ವಿದ್ಯಾರ್ಥಿಗಳೇ, ನಿಮಗೆಲ್ಲರಿಗೂ ಶ್ರೀ ಕಾಮಾಕ್ಷಿ ಟ್ಯುಟೋರಿಯಲ್ಗೆ ಸ್ವಾಗತ. ಇವತ್ತು ನಾವು ಎಸ್ ಎಲ್ ಸಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಕ್ಸಾಮಿಗೆ ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ಲಾಸ್ ನೋಡೋಣ. ಇದಂದ್ರೆ ಮೋ ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ರೀ. ಇದ್ರ ಮೇಲೆ ಒನ್ ಮಾರ್ಕ್ಸಿಂದು, ಟೂ ಮಾರ್ಕ್ಸಿಂದು, ತ್ರೀ ಮಾರ್ಕ್ಸಿಂದು, ಫೋರ್ ಮಾರ್ಕ್ಸಿಂದು ಮತ್ತು ಲಾಸ್ಟ್ ಫೈವ್ ಮಾರ್ಕ್ಸಿನ ಕ್ವಶನ್ ಕೇಳ್ತಾರಲ್ಲ, ಅದು ಒಮ್ಮೊಮ್ಮೆ ಕ್ಷೇತ್ರ ಗಣಿತದ ಮೇಲೇ ಕೇಳ್ತಾರೆ. ಅದಕ್ಕಂತ ನಾನು ಇವತ್ತು ನಿಮಗೆಲ್ಲ ಸೂತ್ರ ಸೂತ್ರ ಹಿಡಿದು ಯಾವ್ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಮತ್ತು ಯಾವ್ಯಾವ ಸ್ಟೆಪ್ಸಿಗೆ ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಅನ್ನೋದನ್ನು ಇವತ್ತು ಹೇಳ್ಕೊಡ್ತೀನಿ. ನನ್ನ ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ನನ್ನ ಕ್ಲಾಸ್ ನಿಮ್ಗೆ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ ಮತ್ತು ನಿಮ್ಗೆ ಏನೇ ಡೌಟ್ ಇದ್ದರೂ ಕಮೆಂಟ್ಸ್ ಬಾಕ್ಸ್ನಾಗ ಕಮೆಂಟ್ಸ್ ಮಾಡಿರಿ, ನಾನು ನಿಮ್ಗೆ ಆನ್ಸರ್ ಕೊಡ್ತೀನಿ. ನೋಡಿರಿ, ಫಸ್ಟ್ ಕ್ಷೇತ್ರ ಗಣಿತದೊಳಗೆ ಏನು ಇಂಪಾರ್ಟೆಂಟ್ ಫಾರ್ಮುಲಾ ಬರ್ತಾವಂತ ನೋಡೋಣ. ನೋಡಿರಿ, ಫಸ್ಟ್ ಏನು ಮಾಡ್ಕೊ ಫಸ್ಟ್ ಇದು ತ್ರಿಭುಜದ ಮೇಲೆ ತ್ರಿಭುಜದ ವಿಸ್ತೀರ್ಣವನ್ನು ಕಣ್ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಏನು? ಒನ್ ಅಪಾನ್ ಟು ಪಾದ ಇಂಟು ಎತ್ತರ, one upon two B into H ಅಂದರೆ A is equal to one upon two base into height. ನೋಡಿರಿ, ತ್ರಿಭುಜ ತ್ರಿಭುಜದ ತ್ರಿಭುಜ ತ್ರಿಭುಜ ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ನೋಡಿರಿ. ನೆಕ್ಸ್ಟ್ ಆಯತ ಆಯತ ಆಯತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಎಲ್ಲರಿಗೂ ಗೊತ್ತೈತಿ ನಿಮ್ಗೆ. ಉದ್ದ ಇಂಟು ಅಗಲ, ಉದ್ದ ಇಂಟು ಅಗಲ ಅಂದ್ರೆ length into breadth, A is equal to L into B. Next ನೋಡಿರಿ, ಸಮ ಸಮಾಂತರ ಚತುರ್ಭುಜ ಅಂದ್ರೆ ಪ್ಯಾರಲೋಗ್ರಾಮ್. ಪ್ಯಾರಲೋಗ್ರಾಮ್ದು ಏರಿಯಾ ಏರಿಯಾ ಏನು ರೀ? ಎ is equal to ಪಾದ ಇಂಟು ಎತ್ತರ, A is equal to base into height, A is equal to B into H. Next ವಜ್ರಾಕೃತಿ. ವಜ್ರಾಕೃತಿ ಇದು ನೋಡಿರಿ, ಡೈಗ್ರಾಮ್ ಎಲ್ಲಾನು ನೋಡಿದ್ರೆ ನಿಮ್ಗೆ ಆ ಡೈಗ್ರಾಮ್ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಇದೇನು ಅಂತ ಹೇಳಿ. ಇದೇನು ವಜ್ರಾಕೃತಿ. ವಜ್ರಾಕೃತಿ ವಿಸ್ತೀರ್ಣ ಕಂಡುಹಿಡಿದು A is equal to one upon two D one into D two. D one ಅಂದ್ರೆ ಫಸ್ಟ್ ಡೈ ಎರಡು ಡಯಾಗೋನಲ್ಸ್ ಇರ್ತಾವಲ್ಲ ರೀ, D one is D two, D one D two ಅಂದ್ರೆ ಕರ್ಣಗಳು. ನೆಕ್ಸ್ಟ್ ಚತುರ್ಭುಜ. ಚತುರ್ಭುಜದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಅಂದ್ರೆ quadrilateral. Quadrilateral A is equal to one point two D into H one plus H two. A is equal to one point two D ಅಂದ್ರೆ ಕರ್ಣ diagonals, H one H one ಮತ್ತು ಎಚ್ ಎಚ್ ಟು ಅಂದ್ರೆ ಎತ್ತರಗಳ ಮೊತ್ತ, sum of the height. Next ತ್ರಾಪಿಜ್ಯ. ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯೋದು ನೋಡ್ರಿ. ತ್ರಾಪಿಜ್ಯ, ಇದು ತ್ರಾಪಿಜ್ಯ ಹೌದಾ? ಈ ತ್ರಾಪಿಜ್ಯದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ ಏನು? A is equal to one upon two H into A plus B. A is equal to one upon two ಎತ್ತರ ಇಂಟು ಸಮಾಂತರ ಬಾಹುಗಳ ಮೊತ್ತ. ಇವೆರಡು ಏನಿರ್ತಾವು ತ್ರಾಪಿಜ್ಯದೊಳಗೆ ಒಂದು ಜೊತೆ ಬಾಹುಗಳು ಏನಿರ್ತಾವು ಸಮಾಂತರ ಇರ್ತಾವೆ. ಆ ಸಮಾಂತರ ಬಾಹುಗಳ ಮೊತ್ತ ಮೊತ್ತಕ್ಕೆ ಈ ಹೈಟ್ಲೆ ಇಂಟು ಮಾಡಿ ಇಂಟು ಒನ್ ಬೈ ಟು, ಅದೇನು ಆನ್ಸರ್ ಬರ್ತಲ್ಲ ಅದಕ್ಕೆ ಡಿವೈಡ್ ಬೈ ಟು ಮಾಡಿದ್ರೆ ಅದದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ನೆಕ್ಸ್ಟ್ ನೋಡಿರಿ, ಇವು ಮೇನ್ ಇಂಪಾರ್ಟೆಂಟ್. ಇವು ಅವನು ಇಂಪಾರ್ಟೆಂಟ, ಆದ್ರೆ ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಅಂದ್ರೆ ನಿಮ್ಮ ಎಕ್ಸಾಮ್ ಪರ್ಪಸ್ಗೆ ಇದು ಬಹಳ ಇಂಪಾರ್ಟೆಂಟ್. ನೋಡಿರಿ, ಫಸ್ಟ್ ಘನಾಕೃತಿಗಳ ಹೆಸರು, ನೇಮ್ ಆಫ್ the ನೋಡಿರಿ ಇದು ಘನಾಕೃತಿಗಳ ಹೆಸರು, ನೇಮ್ ಆಫ್ the solid, ಪಾರ್ಶ್ವ ಮೇಲ್ಮೈ ಅಥವಾ ವಕ್ರ ಮೇಲ್ಮೈ ವಿಸ್ತೀರ್ಣ, ಲ್ಯಾಟ್ರಲ್ ಸರ್ಫೇಸ್ ಏರಿಯಾ ಮತ್ತು ಕರ್ವ್ಡ್ ಸರ್ಫೇಸ್ ಏರಿಯಾ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಟೋಟಲ್ ಸರ್ಫೇಸ್ ಏರಿಯಾ, ಘನಫಲ ವಾಲ್ಯೂಮ್. ನೋಡಿರಿ, ಫಸ್ಟ್ ಬರೋದು ಸಿಲಿಂಡರ್. ಸಿಲಿಂಡರ್ದ ಪೂ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಲ್ಯಾಟ್ರಲ್ ಕರ್ವ್ಡ್ ಸರ್ಫೇಸ್ ಏನಿರ್ತೈತಿ, A Two pi R H. Total surface area ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R into R plus H. Next ಘನಫಲ ಏನು? Pi R square H. ಇದು ಶ ಸಿಲಿಂಡ್ರದು. ಏನೇ ಕೇಳ್ಬೋದು ಅವ್ರೆ ಎಕ್ಸಾಮ್ನ್ಯಾಗ. ಇವೇನಿದು ಆಪ್ಷನಲ್ ಆಪ್ಷನಲ್ ಟೈಪ್ ಕ್ವಶನ್ಸ್ ಒಳಗೂ ಇದು ಕೇಳ್ಬೋದು. ಇಲ್ಲ ಅಂದ್ರೆ ಇದು ಲಾಸ್ಟ್ ಇದು ಏನಿರ್ತಾವೆ ನಾವು ಒಂದು ವಾಕ್ಯ ನೇರ ಉತ್ತರದೊಳಗೂ ಇದನ್ನು ಕೇಳ್ತಾರೆ ರೀ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೀರಿ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಬರೀರಿ, ಇಲ್ಲ ಅಂದ್ರೆ ಸಿಲಿಂಡರ್ನ ವಕ್ರ ಮೇಲ್ಮೈ ವಿಸ್ತೀರ್ಣ ಅಂತೇಳಿ ನಾಲ್ಕು ಆಪ್ಷನ್ ಕೊಟ್ಟು ಅದ್ರಾಗ ಒಂದು ಕೇಳ್ಬೋದು. ಇದೇ ನೀವು ಈ ಚ ಏನು ಇವತ್ತು ನಾ ಮಾಡಾಕತ್ತೀನಲ್ಲ ಇದನ್ನು ಡಿ ಎಕ್ಸಾಮ್ ಬರೋ ತನಕ ಡೈಲಿ ಒಂದು ಬಿಟ್ಟು ಎರಡು ಸಲ ಡೈಲಿ ಬರ್ದು ನೀವು ಪ್ರಾಕ್ಟೀಸ್ ಮಾಡ್ಕೊಂಡು ಹೋದ್ರೆ ಈ ಸೂತ್ರದ ಮೇಲೆ ನಿಮ್ಗೆ ಡೈರೆಕ್ಟ್ ಒಂದರ ಕ್ವಶನ್ ಮಿನಿಮಮ್ ಒಂದರ ಕ್ವಶನ್ ಗ್ಯಾರಂಟಿ ಬಂದ ಬರ್ತೈತ್ರಿ ಇದು ನೋಡ್ರಿ. ನೆಕ್ಸ್ಟ್ ಶಂಕುವಿನ ಶಂಕು ಶಂಕುವಿನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ ಏನು? ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ pi R L. Lateral surface area is pi R L. ಪೂರ್ಣ ಮೇಲ್ಮೈ ವಿಸ್ತೀರ್ಣ total surface area pi R into R plus L. Volume ಘನಫಲ ಏನು? ಪ one by three pi R square H. ನೀವೆಲ್ಲರೂ ಈ ಚಾರ್ಟನ್ನು ಒಂದು ಕಡೆ ಬರೆದಿಟ್ಕೋರಿ, ಇಲ್ಲಾಂದರೆ ಎಕ್ಸಾಮ್ ಬರೋ ತನಕ ನಿಮ್ಗೊಂದು ಇದ್ರ ಜೊತೆ ಒಂದು ಟಿಪ್ಸ್ನು ಹೇಳ್ಕೊಡ್ತೀನಿ. ಇದನ್ನು ಒಂದು ಪೇಪರ್ ಒಳಗೆ ದೊಡ್ಡದಾಗೆ ಸ್ಕೆಚ್ ಪೆನ್ಲೆಲ್ಲ ಬರ್ಕೊಂಡು ನೀವು ಯಾವ ರೂಮ್ದಾಗ ಸ್ಟಡಿ ಮಾಡ್ತಾರಲ್ಲ ಆ ಸ್ಟಡಿ ರೂಮ್ ಒಳಗೆ ಇದನ್ನು ಒಂದು ಕಡೆ ಅಂಟಿಸ್ಕೊಂಬಿಡ್ರಿ. ಡೈಲಿ ಬರ್ತಾ ಹೋಗ್ತಾ ಬರ್ತಾ ಇದನ್ನು ನೋಡ್ಕೊತಿದ್ರಂದ್ರೆ ಈ ಸೂತ್ರ ನಿಮ್ಗೆ ಬಾಹೆಟ್ ಆಗ್ಬಿಡ್ತಾವೆ ನೋಡಿರಿ. ಶಂಕುವಿನ ಭಿನ್ನಕ ಫ್ರಸ್ಟಮ್ ಆಫ್ ಕೋನ್, ಇದ ಇದ್ರದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನು? Pi R one. ನೋಡಿರಿ, pi R one pi into R one plus R two into L. Total surface area ಅಂದ್ರೆ ಪೂರ್ಣ ಮೇಲ್ಮೈ ವಿಸ್ತೀರ್ಣ pi R one pi into R one plus R two L plus pi R one square plus pi R two square. Volume ಅಂದ್ರೆ ಘನಫಲ one by three one by three H into R one square plus R two square plus R one into R two. Next ಗೋಳ, ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನ್ರಿ? ಪ ಫೋರ್ ಪೈ ಆರ್ ಸ್ಕ್ವೇರ್. ಇದ್ರದ್ದು ಘನಫಲ four by three pi R cube. ಅರ್ಧ ಗೋಳದ್ದು ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಸ್ಕ್ವೇರ್, ಪೂರ್ಣ ಮೇಲ್ಮೈ ವಿಸ್ತೀರ್ಣ ತ್ರೀ ಪೈ ಆರ್ ಸ್ಕ್ವೇರ್, ಪಾ ಘನಫಲ ಏನು? Two by three pi R cube. Next ಆಯತಘನ, ಆಯತಘನದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನ್ರಿ? Two into L L B plus B H plus H L. L ಉದ್ದ ಅಗಲ ಮತ್ತಿಲ್ಲಿ ಎತ್ತರಗಳು ಬರ್ತಾವೆ. ಇಲ್ಲೇ ಉದ್ದ ಇಂಟು ಅಗಲ ಇಂಟು ಎತ್ತರ, L into B into H. Next ಘನದ್ದು ಕ್ಯೂಬ್ದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಸಿಕ್ಸ್ ಎ ಸ್ಕ್ವೇರ್, ಇದ್ರದ್ದು ಘನಫಲ ಕಂಡುಹಿಡಿಯೋ ಸೂತ್ರ ಎ ಕ್ಯೂಬ್. ಇಷ್ಟು ಏನಿದಾವಲ್ಲ ಇವಿಷ್ಟು ಸೂತ್ರದ ಮೇಲೆ ಒಂದರಿಂದ ಎರಡು ಮಾರ್ಕ್ಸ್ ನಿಮ್ಗೆ ಗ್ಯಾರಂಟಿ ಅಂದ್ರೆ ಗ್ಯಾರಂಟಿ. ಮಿನಿಮಮ್ ಅಂದ್ರೆ ಒಂದು ಮಾರ್ಕ್ಸ್ ಇದ್ರೊಳಗೆ ಇವಿಷ್ಟು ನಾ ಏನು ಬರ್ಸೇನಿಲ್ಲ ಚಾರ್ಟ ಅದ್ರೊಳಗೆ ಒಂದು ಮಾರ್ಕ್ಸ್ ಇದ್ದೇ ಇರ್ತೈತಿ ನೋಡಿರಿ. ನೆಕ್ಸ್ಟ್ ಇದು ನೋಡಿರಿ ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ನೋಡಿರಿ. ನಾನು ನಿಮ್ಗೆ ಹೇಳಿಲ್ಲ ಕ್ವಶನ್ಸ್ ಇದ್ರ ಮೇಲೆ ಕೇಳ್ತಾರಂತ. ತ್ರಿಜ್ಯ ಆರ್ ಹಾಗೂ ಎಚ್ ಎತ್ತರ ಎಚ್ ಆಗಿರುವ ನೇರ ವೃತ್ತಪಾದ ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣವು ನೋಡ್ರಿ. ಸಿಲಿಂಡರ್ನ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನಿಮ್ಗೆ ಸೂತ್ರ ಗೊತ್ತಿದ್ರೆ direct two pi R into R plus H ಬರೆದ್ಬಿಟ್ರೆ ಆತು ಒಂದು ಮಾರ್ಕಸ್. ನೀವು ಏನು ಯೋಚನೆ ಮಾಡೋಂಗಿಲ್ಲ, ಲೆಕ್ಕ ಮಾಡೋಂಗಿಲ್ಲ, ಏನಿಲ್ಲ. ನೀವು ಒಂದು ಸೂತ್ರ ಒಂದು ಬೈ ಹ್ಯಾಟ್ ಮಾಡಿದ್ರೆ ಸಾಕು, ಸೂತ್ರ ಎಲ್ಲ ನೀವು ಪರ್ಫೆಕ್ಟ್ ಮಾಡ್ಕೊಂಡು ಇಟ್ಕೊಂಡ್ರಂದ್ರೆ ಏನು ಕೇಳ್ತಾರೆ ಅದನ್ನು ಪೂರ್ಣ ಮೇಲ್ಮೈ ವಿಸ್ತೀರ್ಣ ನೋಡ್ರಿ, ಇಲ್ಲಿ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರ. ಈ ಸಲ ನಿಮ್ಗೆ ಪಾರ್ಣ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕೇಳಿದ್ರು ಕೇಳ್ಬೋದು, ಇಲ್ಲ ಘನಫಲ ಅಂದ್ರೆ ಕೇಳಿದ್ರು ಕೇಳ್ಬೋದು. ಈಗ ಸಿಲಿಂಡರ್ ಕೇಳ್ಯಾರ, ಅದ್ರ ಬದಲು ಶಂಕುವಿಂದ ಕೇಳ್ಬೋದು, ಇಲ್ಲ ಶಂಕು ಭಿನ್ನಕದ ಕೇಳ್ಬೋದು. ಈ ರೀತಿ ಏನು ಇದು ಇವತ್ತಿನ ಚಾರ್ಟ್ ಮಾಡ್ಸಿಲ್ಲ, ಇವತ್ತಿನ ಕ್ಲಾಸ್ ಅಂತೂ ನೀವು ಒಂದೀಟು ಮಿಸ್ ಮಾಡ್ಕೋಬೇಡ್ರಿ. ನೋಡಿರಿ, the total surface area of the right circular cylinder having having radius R and height H is ಏನಿದೆ two pi R into R plus H. Next ನೋಡಿರಿ, ಇದ್ರ ಮೇಲೆ ಇದನ್ನು ನಾನು ಬರೀ ನಿಮ್ಗೆ ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರು ಕ್ವಶನ್ ಪೇಪರಿಂದ ಅಷ್ಟೇ ಎತ್ತು ಕ್ವಶನ್ಸ್ ಮಾಡಂತೀನಿ. ಅದರೊಳಗೆ ಟೋಟಲ್ ಎಷ್ಟು ಮಾರ್ಕ್ಸಿನ ಕ್ವಶನ್ ಕೇಳ್ಯಾರ ನೋಡ್ರಿ. ಈಗ ನೋಡ್ರಿ, ಒಂದು ಆಪ್ಷನಲ್ ಚಾಯ್ಸ್ನ ಕೇಳಿದ್ರು. ಇಲ್ಲಿ ನೋಡ್ರಿ, ಇನ್ನೊಂದು ಚಿತ್ರದಲ್ಲಿ ಚಿತ್ರದಲ್ಲಿ ಕೊಟ್ಟಿರುವ ಭಿನ್ನಕದ ಘನಫಲವನ್ನು ಕಂಡುಹಿಡಿಯಿರಿ. ಈ ಚಿತ್ರ ನೋಡಿಕೊಳ್ಳಿ ನಿಮ್ಗೆ ಗೊತ್ತಾಗ್ಬಿಡ್ತೈತಿ ಇದು ಶಂಕು ಭಿನ್ನಕ, ಹೌದಾ? ಶಂಕು ಭಿನ್ನಕದ ಘನಫಲ ಅವರ ಚಿತ್ರನೂ ಕೊಟ್ಬಿಟ್ಟಾರ. ನೀವು ಬರೀ ಚ ಶಂಕು ಭಿನ್ನದ ಶಂಕು ಭಿನ್ನಕದ ಘನಫಲ ಕಂಡುಹಿಡಿಯೋ ಸೂತ್ರ ಬರೆದ್ರೆ ಸಾಕು ನಿಮ್ಗೆ ಒಂದು ಮಾರ್ಕ್ಸ್ ಡೈರೆಕ್ಟ್. ನೋಡ್ರಿ, ಒಂದು ಮಾರ್ಕ್ ಒಂದು ಮಾರ್ಕ್ಸ್ ಆಪ್ಷನಲ್ ಚಾಯ್ಸ್, ಒಂದಿದೆ ನೇರ ಉತ್ತರದೊಳಗೆ ಒಂದು, ಇವೆರಡು ಸೇರಿಸಿಲ್ಲೇ ಎರಡು ಮಾರ್ಕಸ್ ಆತು. ನೋಡ್ರಿ, ಶಂಕು ಭಿನ್ನಕದ ಘನಫಲ ಕಂಡುಹಿಡಿಯೋ ಸೂತ್ರ ಏನು ರೀ? V is equal to one by three pi pi h into R one square plus R two square plus R one into R two, ಹೌದು. ನೆಕ್ಸ್ಟ್ ನೋಡ್ರಿ, ಇದ್ರೊಳಗೆ write the formula write the formula to find the vari volume of frustum of a cone given in the figure. ನೋಡ್ರಿ, ಫಿಗರ್ನ ಅವರೇ ಕೊಟ್ಟಾರ. Volume of the frustum of the cone V is equal to one by three h pi h into R one square plus R two square plus R one into R two. Next ನೋಡ್ರಿ, ಇದ್ರೊಳಗೆ ಮತ್ತೆ ಯಾವ ರೀತಿ ಕ್ವಶನ್ಸ್ ಕೇಳಾರಂತ ನೋಡ್ರಿ. ಇವೆಲ್ಲ ಏನು ಕ್ಷೇತ್ರಗಣಿತದ ಮೇಲಿನ ಕ್ವಶನ್ಸ್ ಇವು. ನೋಡ್ರಿ, ಚಿತ್ರದಲ್ಲಿ ನೋಡ್ರಿ ಏನು ಕ್ವಶನ್ ಕೇಳಾರ. ಚಿತ್ರದಲ್ಲಿ ಚಿತ್ರದಲ್ಲಿ ಎ ಬಿ ಒಂದು ತ್ರಾಪಿಜ್ಯ ಕೊಟ್ಟಾರ. ಎ ಬಿ ಸಮಾಂತರ, ಯಾವಾಗೂ ತ್ರಾಪಿಜ್ಯದೊಳಗೆ ಏನಿರ್ತಾವೆ, ಒಂದು ಜೊತೆ ಸಮಾಂತರ ರೇಖೆಗಳಿರ್ತಾವಲ್ಲ, ಇಲ್ಲಿ ಎ ಬಿ ಸಮಾಂತರ ಡಿ ಸಿ ಐತಿ. ಮತ್ತು ಡಿ ಸಿ ನೋಡ್ರಿ, ಡಿ ಸಿ ಏನೈತಿ, ಬಿ ಸಾರಿ ಬಿ ಸಿ ಏನೈತಿ, ಡಿ ಸಿಗೆ ಲಂಬವಾಗೈತಿ. ಮತ್ತು A B is equal to ಎಷ್ಟು ಕೊಟ್ಟಾರ, ಆರು centimetre. C D is equal to ಎಷ್ಟು ಕೊಟ್ಟಾರ, ಹತ್ತು centimetre. A D is equal to ಐದು ಸೆಂಟಿಮೀಟರ್. ಆದರೆ ಸಮಾಂತರ ಬಾಹುಗಳ ನಡುವಿನ ದೂರ, ದೂರ ಅಂದ್ರೆ ಏನು, ಇದು ಎಚ್ಚನ್ನು ಕಂಡುಹಿಡಿಬೇಕು. ನೋಡ್ರಿ, ಅದನ್ನು ಇಲ್ಲಿ ಅದ ಸೇಮ್ ಇಲ್ಲಿ ಮಾಡ್ಕೊಂಡು ನೋಡ್ರಿ. ಫಸ್ಟ್ ಎತ್ತರ ಇದು ಮಾಡ್ಕೊಂಡ್ವಿ. ಎ ಇ ಸಮಾಂತರ ಏನೈತಿ, ಎ ಇ ಲಂಬ ಡಿ ಸಿ ಎಳೆಯಬೇಕು. ಫಸ್ಟ್ ನಾವು ಈಗಾಗಲೇ ಹೇಳಿದ್ನಲ್ಲ, ಎ ಇ ಲಂಬ ಡಿ ಸಿ ಎಳಿಬೇಕು. A E perpendicular to D C. A B ಅವಾಗ ಏನಾತಿದೆ, ಎ ಬಿ ಸಿ ಡಿ ಒಂದು ಏನಾತೀಗ ಆಯ್ತಾತು. ಎ ಬಿ ಸಿ ಡಿ ಏನಾತು, ಎ ಬಿ ಸಿ ಇ ಒಂದು ಏನಾತೀಗ ಆಯ್ತಾತು, ಹೌದಾ? ಈಗ ಆಯತದೊಳಗೆ ಏನಿರ್ತಾವು, ಅಭಿಮುಖ ಬಾಹುಗಳು ಏನಿರ್ತಾವೆ ರೀ? ಆಯತದೊಳಗೆ ಎಲ್ಲ ಬಾಹು ಸಮ ಇರ್ತಾವೆ ಏನು ಅಭಿಮುಖ ಬಾಹು ಸಮ ಇರ್ತಾವೆ? ಅಭಿಮುಖ ಬಾಹುಗಳು ಸಮನಾಗಿರ್ತಾವ. ಈಗ ಅವ್ರು ಇದು ಎ ಬಿ ಆರು ಸೆಂಟಿಮೀಟರ್ ಕೊಟ್ಟಾರಂದ್ರೆ ಇ ಸಿನೂ ಎಷ್ಟು ಇರ್ತೈತಿ, ಆರು ಸೆಂಟಿಮೀಟರ್. ಅದಕ್ಕೆ E C is equal to A B is equal to ಆರು ಸೆಂಟಿಮೀಟರ್.
ಹೌದಾ? ಈಗ ನಮ್ಗೆ ಡಿ ಸಿ ಪೂರಾ ಡಿ ಸಿ ಕೊಟ್ಬಿಟ್ಟಾರ. ಈ ಇ ಸಿ ಅನ್ನೋದು ಆರು ಸೆಂಟಿಮೀಟ್ರ್ ಅಂತ ಗೊತ್ತಾತು. ಡಿ ಇ ಮಾಡ್ಬೇಕಂದ್ರೆ ಏನು ಮಾಡ್ತೀರಿ? ಈ ಹತ್ತರಾಗ ಈ ಆರನ್ನು ಕಳೆದು ಬಿಡ್ತೀರಲ್ಲ, ಹತ್ತರಾಗ ಆರು ಕಳೆದ್ರೆ ಎಷ್ಟು ಬಂತು? ನಾಲ್ಕು. ಈಗ ನಮ್ಗೆ ಡಿ ಇ is ಕೊಟ್ಟು ಎಷ್ಟು ಸಿಕ್ತು? ನಾಲ್ಕು. ಹಂಗಂದ್ರೆ ಡಿ ಸಿ ಅಂದ್ರೆ ಏನು ನೋಡ್ರಿ, ಡಿ ಸಿ ಅಂದ್ರೆ ಡಿ ಸಿ ಅಂದ್ರೆ D E plus E C, ಹೌದಾ? D E plus E C. D A D C ಅಂದ್ರೆ ಎಷ್ಟೈತಿ? ಹತ್ತು. ಡಿ ಇ ಗೊತ್ತಿಲ್ಲ ನಮ್ಗೆ. ಇ ಸಿ ಎಷ್ಟೈತಿ? ಆರು. ಈ ಹತ್ತಕ್ಕೆ ಹತ್ತು ಹತ್ತು ಡಿ ಇ ಡಿ ಎಕ್ಕ ಡಿ ಹಂಗೆ ಇಡ್ರಿ. ಇ ಸಿ ಅಂದ್ರೆ ಎಷ್ಟೈತಿ? ಆರು. ನೆಕ್ಸ್ಟ್ ಸ್ಟೆಪ್ನಾಗ ಡಿ ಕ್ ಡಿ ಹಂಗೆ ಇಡ್ರಿ, ಈ ಹತ್ತಕ್ಕೆ ಹತ್ತು ಹಂಗೆ ಇಡ್ರಿ. ಈ ಪ್ಲಸ್ ಆರು ಈ ಕಡೆ ಬಂದ್ರೆ ಏನಕ್ಕೈತಿ? ಮೈನಸ್ ಆರು. ಹತ್ತರಾಗ ಆರು ಕಳೆದ್ರೆ ನಾಲ್ಕು. ಈಗ ನಮ್ಗೆ ಡಿ is equal to ನೋಡ್ರಿ, ಡಿ is equal to ನಾಲ್ಕು ಸೆಂಟಿಮೀಟ್ರ್ ಆತು. ಈಗ ನಾವು ಈ ಕಡೆ ಒಂದು ತ್ರಿಭುಜ ಐತಿ ನೋಡ್ರಿ, ಇದು ಲಂಬಕೋನ ತ್ರಿಭುಜ ಐತಲ್ಲ, ಈ ತ್ರಿಭುಜದೊಳಗೆ ನೋಡ್ರಿ ಪೈಥಾಗೋರಸ್ನ ಪ್ರಮೇಯ ಏನು ಹೇಳ್ತೈತಿ? ವಿಕರ್ಣದ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಏನಿರ್ತೈತಿ? ಸಮನಾಗಿರ್ತೈತಿ. ಅದಕ್ಕೆ A D square is equal to A E square plus D E square. ಅದನ್ನ ಇಲ್ಲಿ ಬರ್ತೈತಿ ನೋಡ್ರಿ, A D square is equal to ನೋಡ್ರಿ A D square is equal to A E square plus D E square. A E ಅಂದರೆ ಎಷ್ಟು? ಐದರ square plus A E square ಹಂಗೆ ಬರೀರಿ. ಡಿ ಇ ಸ್ಕ್ವೇರ್ ಅಂದ್ರೆ ನಾಲ್ಕರ ಸ್ಕ್ವೇರ್, ಐದು ಐದಲೇ ಎಷ್ಟಾಯ್ತು? ಇಪ್ಪತ್ತೈದು. Next A E square as it is ಇಡ್ರಿ, ನಾಲ್ಕು ನಾಲ್ಕಲೇ ಎಷ್ಟು? ಹದಿನಾರು. ಎ ಇ ಸ್ಕ್ವೇರ್ ಹೆಂಗೈತೆ ಹಂಗೆ ಇಡ್ತೀನಿ, ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಹಂಗೆ ಇಡೋಣ. ಈ ಪ್ಲಸ್ ಹದಿನಾರು ಈ ಕಡೆ ಬಂದ್ರೆ ಏನಾಯ್ತು? ಮೈನಸ್ ಹದಿನಾರು. ಇಪ್ಪತ್ತೈದರಾಗ ನೋಡ್ರಿ ಎ ಇ ಸ್ಕ್ವೇರ್ ಅಂದ್ರೆ ಇಪ್ಪತ್ತೈದರಾಗ ಒಂಬತ್ತು ಕಳೆದ್ರೆ ಆ ಹದಿನಾರು ಕಳೆದ್ರೆ ಒಂಬತ್ತು ಬಂತು. ನಮ್ಗೆ ಎ ಇ ಸ್ಕ್ವೇರ್ ಬೇಡ, ಎ ಇ ಬೇಕಂದ್ರೆ ಈ ಸ್ಕ್ವೇರ್ ಹೋಗ್ಬೇಕಂದ್ರೆ ಇಲ್ಲಿ ಏನು ಹಾಕ್ಬೇಕು ನಾವು? ಸ್ಕ್ವೇರ್ ರೂಟ್ ಹಾಕ್ಬೇಕು. ಸ್ಕ್ವೇರ್ ಒಂಬತ್ತರ ವರ್ಗ ಎಷ್ಟು? ಮೂರು. ಇದು ಎ ಇನ ಕಂಡುಹಿಡಿಬೇಕಿತ್ತಲ್ಲ ನಾವು. ಸಮಾಂತರ ಬಾಹುಗಳ ನಡುವಿನ ಅಂತರ ಎಷ್ಟು ಬಂತು ಈಗ ನಮ್ಗೆ? ಮೂರು ಸೆಂಟಿಮೀಟರ್. ನೋಡ್ರಿ ಪ್ರತಿಯೊಂದು ಸ್ಟೆಪ್ಸಿಗೆ ಯಾವ ರೀತಿ ಮಾರ್ಕ್ಸ್ ಕೊಡ್ತಾರೆ. ನೀವೇನಿದೆ ಲಂಬ ಹೇಳ್ಕೊಂತಿರಲ್ಲ, ಇದಕ್ಕೆ ನಿಮ್ಗೆ ಅರ್ಧ ಮಾರ್ಕಸ್. ಏನು ಡಿ ಇ ಕಂಡಿದ್ರಲ್ಲ ಅರ್ಧ ಮಾರ್ಕ್ಸ್, ಈ ಸೂತ್ರ ಬರೆದ್ರಲ್ಲ ಅರ್ಧ ಮಾರ್ಕ್ಸ್, ಲಾಸ್ಟ್ ಫೈನಲ್ ಆನ್ಸರ್ಗೆ ಅರ್ಧ ಮಾರ್ಕ್ಸ್. ನೋಡ್ರಿ ಇಲ್ಲಿ ಒನ್ ಆಗಲೇ ಒನ್ ಮಾರ್ಕ್ಸಿನ ಕೇಳಿದ ಕ್ವಶನ್ ಕೇಳಿದ್ರು, ಎರಡು ಮಾರ್ಕ್ಸ್ ಒನ್ ಮಾರ್ಕ್ಸ್ ಒಳಗೆ ಎರಡು ಕೇಳಿದರು, ಒಂದು ಆಪ್ಷನಲ್ ಚಾಯ್ಸ್, ಒಂದು ನೇರ ಉತ್ತರ. ಮತ್ತು ಇಲ್ಲಿ ಎರಡು ಮಾರ್ಕ್ಸಿಂದ ಕ್ವಶನ್ ಕೇಳ್ಯಾರ. ಟೋಟಲ್ ಎಷ್ಟಾದ್ವು ಇಲ್ಲಿ? ನಾಲ್ಕು ಮಾರ್ಕಸ್. ನೋಡ್ರಿ ಇದು ಕ್ಷೇತ್ರಗಣಿತ ಎಷ್ಟು ಇಂಪಾರ್ಟೆಂಟ್ ನೋಡ್ರಿ. In in the given in the given figure A B C D A B C D is a parallelogram. ನೋಡ್ರಿ, sorry trapezium. In the given figure A B C D is a trapezium in which A B is a parallel to D C and D C is a perpendicular to D, B C is a perpendicular to D C. If A B is equal to six centimeter, C D is equal to ten centimeter and A D is equal to five centimeter, then find the distance between the parallel lines. Distance between the parallel lines ಅಂತ ಇಲ್ಲಿ ಇ ಅಂತ ತಗೊಂಡ್ರೆ A E is the A ಇನ ಫೈಂಡ್ ಔಟ್ ಮಾಡ್ಬೇಕು. ನೋಡ್ರಿ ಯಾವ ರೀತಿ ಮಾಡ್ಬೇಕಂತ ನಾನೀಗ ಆಗಲೇ ಎಕ್ಸ್ಪ್ಲೇನ್ ಮಾಡೀನಿ. ಇಲ್ಲಿ ಸಿಂಪ್ಲಿ ಸಿಂಪ್ಲಿ ಅಷ್ಟೇ ಹೇಳ್ತೀನಿ ನೋಡಿರಿ. ಫಸ್ಟ್ ಏನು ಮಾಡ್ಕೋಬೇಕು? Draw E draw A E ನೋಡಿರಿ, draw A E perpendicular to D C ಬರ್ಕೋಬೇಕು. Then A B C A D A A B C A B C is ಏನಾಕೈತಿ? Is a rectangle. Rectangle property ಏನು ಹೇಳ್ತೈತಿ? A B is equal to E C, ಹೌದಾ? Next A B is equal to six centimetre, E C is equal to six centimetre. ನಾವು ನೆಕ್ಸ್ಟ್ ನಮ್ಗೆ ಏನು ಗೊತ್ತೈತಿ? ಇದು D C full ten centimetre ಐತಿ, ಇದು ಸಿಕ್ಸ್ ಐತಂದ್ರೆ ಇದು ಟೆನ್ ಮೈನಸ್ ಸಿಕ್ಸ್ ಎಷ್ಟು ಆಕೈತಿ? ಇದು ಫೋರ್ ಸೆಂಟಿಮೀಟರ್. ಅದನ್ನ ಇಲ್ಲೇ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು. D C is equal to D E plus E C ಅಂತ ಬರ್ಕೊಂಡು ಟೆನ್ ಬರ್ಕೊಂಡು D D as it is ಬರ್ಕೊರಿ. E C ಅಂದ್ರೆ ಸಿಕ್ಸ್, ಟೆನ್ ಮೈನಸ್ ಸಿಕ್ಸ್ ಅಂದ್ರೆ ಫೋರ್ ಬಂತು. ನೆಕ್ಸ್ಟ್ ಪೈಥಾಗೋರಸ್ ನೋಡ್ರಿ, is a right angle triangle. Right angle triangle ಒಳಗೆ ಏನಿರ್ತೈತಿ? A D square is equal to A E square plus D E square, ಹೌದಾ? ಅದನ್ನ ನೆಕ್ಸ್ಟ್ ಇಲ್ಲಿ ಬರ್ಕೋಬೇಕು. A D square is equal to A E square plus D E square. A D ಅಂದ್ರೆ ಎಷ್ಟೈತಿ ನೋಡ್ರಿ, ಎ ಡಿ ಅಂದ್ರೆ five square, A E square as it is ಇಡ್ರಿ, ಎ ಇ ಸ್ಕ್ವೇರ್ ಅಂದ್ರೆ ಫೋರ್ ಸ್ಕ್ವೇರ್. ನೆಕ್ಸ್ಟ್ ಸ್ಟೆಪ್ನಾಗ ಫೈವ್ ಫೈವ್ ಝಾ ಟ್ವೆಂಟಿ ಫೈವ್ ನೋಡ್ರಿ, five five za twenty five, A E square as it is ಇಡ್ರಿ, sixteen. A E square is equal to twenty five minus sixteen. Twenty five minus sixteen ಅಂದ್ರೆ ನೈನ್. ಸ್ಕ್ವೇರ್ ಹೋಗ್ಬೇಕಂದ್ರೆ ಇಲ್ಲಿ ನಾವು ಮಾಡ್ಬೇಕು ಸ್ಕ್ವೇರ್ ರೂಟ್ ಮಾಡ್ಬೇಕು. Square root of nine is a three centimetre. This is the distance between the two parallel lines. Next ನೋಡ್ರಿ, ಚಿತ್ರದಲ್ಲಿ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಮತ್ತು ಓ ಎ ಬಿ ಒಂದು ಸಮಬಾಹು ತ್ರಿಭುಜವಾಗಿದೆ. ನೋಡ್ರಿ, ಹ್ಞೂ ಇದು ನೋಡ್ರಿ, ಇದು ಕ್ವಶನ್. ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಮತ್ತು ಓ ಎ ಬಿ ಒಂದು ಸಮಬಾಹು ತ್ರಿಭುಜ ಐತಿ. ಪಿ ಮತ್ತು ಕ್ಯೂಗಳು ಕ್ರಮವಾಗಿ ಓ ಎ ಮತ್ತು ಓ ಬಿಗಳ ಮಧ್ಯಬಿಂದುಗಳಾಗಿವೆ. ತ್ರಿಭುಜ ಓ ಎ ಬಿಯ ವಿಸ್ತೀರ್ಣವು ಮೂವತ್ತಾರು into square root of three centimetre square ಆದರೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಇದು ಸತ ಇದು ಸಹ ನಮ್ಗೆ ಕ್ಷೇತ್ರಗಣಿತದ ಮೇಲೇನ ಕ್ವಶನ್ ಬರ್ತೈತಿ. ಯಾಕಂದ್ರೆ ನೋಡ್ರಿ, ಈಗ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿ ಅಂದ್ರೆ ಏನು ಕಂಡುಹಿಡಿಬೇಕು ನಾವು? ಇದು ಈ ಭಾಗ ಇದ್ರದ್ದು ವಿಸ್ತೀರ್ಣ ಕಂಡುಹಿಡಿಬೇಕು. ಮೊದಲು ಮೊದಲು ಡಯಾಗ್ರಾಮ್ ತೆಗ್ರಿ. ಒಂದು ಏನು ಇವ್ರು ಕೊಟ್ಟಾರ ಸಮಬಾಹು ತ್ರಿಭುಜ. ಸಮಬಾಹು ತ್ರಿಭುಜದೊಳಗೆ ಏನಿರ್ತಾವೆ? ಪ್ರತಿಯೊಂದು ಕೋನನೂ ಎಷ್ಟಿರ್ತಾವೆ? ಅರವತ್ತು ಡಿಗ್ರಿ ಇರ್ತಾವೆ. ಪ್ರತಿ ಬಾಹುನು ಏನಿರ್ತಾವೆ? ಸಮನಾಗಿರ್ತಾವೆ, ಹೌದಾ? ಸಮಬಾಹು ತ್ರಿ ನೋಡ್ರಿ, ಇವಾಗಾರ ಹೇಳ್ಕೊಟ್ನಲ್ಲ ನಾ ನಿಮ್ಮ ಚಾರ್ಟ್ ಒಳಗೆ ಹೇಳ್ಕೊಟ್ನಲ್ರಿ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕಂಡುಹಿಡಿಯೋ ಸೂತ್ರ. ಅದನ್ನ ಇಲ್ಲಿ ಬರೆದ್ರೆ ಸಾಕು ನೋಡ್ರಿ. ನಿಮ್ಗೆ ಲೆಕ್ಕ ಇದು ನೋಡಿದ ಕೂಡ ಎಂಥದೈತಿ ನಂಗೆ ಮಾಡಕ್ಕೆ ಬರಂಗಿಲ್ಲ ಅಂದ್ರೂ ಇಲ್ಲಿ ಸಮಬಾಹು ತ್ರಿಭುಜ ಕೊಟ್ಟಾರಂದ್ರೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಬರೆದ್ರೆ ಸಾಕು, ನಿಮ್ಗೆ ಅರ್ಧ ಮಾರ್ಕಸ್ ಇರ್ತೈತಿ. ನೋಡ್ರಿ, ಸ್ಕ್ವ ಸಮಬಾಹು ತ್ರಿಭುಜ ತ್ರಿಭುಜ ಓ ಎ ಬಿಯ ವಿಸ್ತೀರ್ಣ ಇಷ್ಟು is equal to ಎಷ್ಟು? Square root of three A square divided by four. Next ನೋಡ್ರಿ, ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕ್ವಶನ್ನೇ ಕೊಟ್ಟಾರ, ಹೌದಾ? Thirty six into root three. ಅದಕ್ಕೆ ಸಮಬಾಹು ತ್ರಿಭುಜದ ವಿಸ್ತೀರ್ಣ thirty two thirty six into root three is equal to root three divided by four. ನೋಡ್ರಿ, root three divided by four A square. ಈಗ ಈ ರೂಟ್ ತ್ರೀ ಈ ರೂಟ್ ತ್ರೀ ಏನದು ಕ್ಯಾನ್ಸಲ್ ಅದು. ಈಗ ಮೂವತ್ತಾರಕ್ಕೆ ಇದು ಗುಣ ಈ ಕಡೆ ಭಾಗಾಕಾರ ಐತಿ, ಈ ಕಡೆ ಬಂದರೆ ಏನಾಕೈತಿ? ಗುಣಾಕಾರ. A square is equal to thirty six into four. A square is equal to thirty six four za one forty four. ಇದು ಸ್ಕ್ವೇರ್ ಹೋಗ್ಬೇಕಂದ್ರೆ ಇದಕ್ಕೆ ನಾವೇನು ಮಾಡಬೇಕು? ಸ್ಕ್ವೇರ್ ರೂಟ್ ಹಾಕಬೇಕು. A is equal to square root of one forty four. ಒಂದೂರ ನಲ್ವತ್ನಾಲ್ಕರ ವರ್ಗ ಎಷ್ಟು? ಹನ್ನೆರಡು ಸೆಂಟಿಮೀಟರ್. ಈಗ ನಮ್ಗೆ ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಬೇಕು. ವೃತ್ತದ ತ್ರಿಜ್ಯ ಆರ್ is equal to ಏನಿರ್ತೈತಿ? A divided by two. A ಅಂದ್ರೆ ಎಷ್ಟೈತಿ? ಹನ್ನೆರಡು. ಎ ಅಂದ್ರೆ ಹನ್ನೆರಡು ಬಾಗ್ಲೆ ಎರಡು ಅಂದ್ರೆ ಆರು ಸೆಂಟಿಮೀಟರ್. ಈಗ ನಾವು ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕಂದ್ರೆ ವೃತ್ತದ ವಿಸ್ತೀರ್ಣದೊಳಗೆ ಮೈನಸ್ ತ್ರಿಜ್ಯಾಂತರ ವೃ ಖಂಡ ಒ ಪಿ ಕ್ಯೂನ ವಿಸ್ತೀರ್ಣವನ್ನು ಮೈನಸ್ ಮಾಡಬೇಕು. ನೋಡ್ರಿ, ಫಸ್ಟ್ ವೃತ್ತದ ವಿಸ್ತೀರ್ಣ ಎಷ್ಟೈತಿ? ಪೈ ಆರ್ ಸ್ಕ್ವೇರ್, ಹೌದಾ? ತ್ರಿಜ್ಯಾಂತರ ವೃತ್ತಖಂಡ ವಿಸ್ತೀರ್ಣ ಅಂದ್ರೆ theta divided by three sixty degree into pi r square. ಈಗ ಇಲ್ಲಿ ಪೈ ಆರ್ ಸ್ಕ್ವೇರ್, ಈ ಪೈ ಆರ್ ಸ್ಕ್ವೇರ್ನ ಕಾಮನ್ ತೆಗಿರಿ. ಇಲ್ಲಿ ಏನೂ ಉಳ್ದಿಲ್ಲ ಅಂದ್ರೆ ಒಂದು ಇರ್ತೈತಿ. ಮೈನಸ್ ಟೀಟಾ ಅಂದ್ರೆ sixty degree divided by three sixty degree. ಈ ಪೈ ಆರ್ ಸ್ಕ್ವೇರ್ ಹಂಗೆ ಬರೀರಿ, ಒಂದಕ್ಕೆ ಒಂದು ಹಂಗೆ ಬರೀರಿ. ಈ ಝೀರೋ ಈ ಝೀರೋ ಕ್ಯಾನ್ಸಲ್ ಆತ, ಆರು ಒಂದ್ಲೆ ಆರು ಆರ್ಲೆ ಮೂವತ್ತಾರು. ಇಲ್ಲಿ ಏನು ಬಂತು? ಒಂದು ಭಾಗ್ಲೆ ಆರು ಬಂತು, ಹೌದಾ? ಈಗ ಇಲ್ಲಿ ಪೈ ಬೆಲೆ ಯಾವಾಗೂ ಎಷ್ಟು? ಇಪ್ಪತ್ತೆರಡು ಭಾಗ್ಲೆ ಏಳು. ಆರ್ ಸ್ಕ್ವೇರ್ ಅಂದ್ರೆ ಆರು ಸ್ಕ್ವೇರ್. ಇಲ್ಲಿ ಲಸ ತೆಗೆದ್ರೆ ಎಷ್ಟು ಬರ್ತೈತೆ? ಆರು. ಇಲ್ಲಿ ಏನಿಲ್ಲ ಒಂದು ಇರ್ತೈತಿ. ಇಲ್ಲಿ ಟ್ರಿಕ್ ಅಂದ್ರೆ ಏನು? ನೀವು ಡೈರೆಕ್ಟ್ ಈ ಆರನ್ನು ಈ ಒಂದ್ರ ಜೊತೆ ಗುಣಿಸ್ಬೇಕು. ಆರು ಒಂದ್ಲೆ ಆರು ಮೈನಸ್ ಒಂದು ಭಾಗ್ಲೆ ಆರು. ಇಪ್ಪತ್ತೇಳು ಭಾಗ್ಲೆ ಏಳು ಹಂಗೆ ಬರೀ, ಇಪ್ಪತ್ತೆರಡು ಭಾಗ್ಲೆ ಏಳು ಹಂಗೆ ಬರೀರಿ. ಆರು ಸ್ಕ್ವೇರ್ ಐತಲ್ಲ, ಆರು ಇಂಟು ಆರು ಬರೀರಿ. ಡಿ ಇಲ್ಲಿ ಆರು ಆಗ ಒಂದು ಕಳೆದ್ರೆ ಐದು ಭಾಗ್ಲೆ ಆರು. ಈ ಆರು ಈ ಆರು ಕ್ಯಾನ್ಸಲ್ ಆಯ್ತು. ಈ ಉಷ್ಟು ಇಪ್ಪತ್ತೆರಡಕ್ಕೆ ಆರಲ್ಲೇ ಗುಣಿಸ್ರಿ, ಬಂದಿದ್ದ ಆನ್ಸರ್ಗೆ ಐದರಲ್ಲೇ ಗುಣಿಸಿದ್ರೆ ಆರುನೂರ ಅರವತ್ತು ಭಾಗ್ಲೆ ಏಳು. ಈಗ ನಮ್ಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದ್ರೆ ಎಷ್ಟು ಬಂತು? ಇವೆರಡು ಕಡ್ತಾ ಹೊಡೆದ್ರೆ ಎ is equal to ತೊಂಬತ್ನಾಲ್ಕು ಪಾಯಿಂಟ್ ಎರಡು ಸೆಂಟಿಮೀಟರ್ ಸ್ಕ್ವೇರ್. ಈಗ ನಾವು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣನ ಈ ರೀತಿ ಬರ್ ಬಿಡಿಸಿ ಹಚ್ಕೊಂಡು ಮಾಡಿದ್ವಲ್ಲ, ಅದೆಲ್ಲ ಮಾಡಂಗಿಲ್ಲ ಅಂದ್ರೆ ನಾವು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದ್ರೆ three hundred divided by three sixty into pi r square, ಇದನ್ನು ಸತಕ್ಕೆ ನಾವು ಉಪಯೋಗಿಸ್ಕೊಂಡು ಮಾಡ್ಬೋದು. ನೋಡಿರಿ, ಇನ್ the given ನೋಡ್ರಿ, ಇದು ಎಕ್ಸಾಕ್ಟ್ಲಿ ಸೇಮ್ ನಾ ಏನು ಕನ್ನಡ ಮೀಡಿಯಮ್ದವ್ರು ಹೇಳ್ಕೊಟ್ಟಿಲ್ಲ ಹಂಗೆ ಸೇಮ್, ಸ್ವಲ್ಪ ನಿಮ್ಗೆ ಸಿಂಪ್ಲಿ ಹೇಳ್ಕೊಡ್ತೀನಿ ನೋಡ್ರಿ. ನೋಡ್ರಿ, ಫಸ್ಟ್ ಕ್ವಶನ್ ಏನು ಕೊಟ್ಟಾರ? ಇನ್ the given figure ನೋಡ್ರಿ, In the given figure, O is the center of the circle and O A B is a, an equilateral triangle. P and Q are the midpoints of, midpoints of O A and O B respectively. If the area of a triangle O A B is equal to thirty-six into root three centimeter square, then find the area of the shaded region. ನಾವು shaded region the ಏನು ಮಾಡಬೇಕು? ಏರಿಯಾನ ಫೈಂಡ್ ಔಟ್ ಮಾಡಬೇಕು. ಯಾವ ರೀತಿ ಮಾಡಬೇಕು? ನಮ್ಗೇನು ಗೊತ್ತೈತಿ? ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಅಂದ್ರೆ all triangles are equal to sixty degree. Next all sides are equal. ನಾನು ನಿಮ್ಗೆ area of equilateral find out ಮಾಡೋದು, ಈಕ್ವಿಲ್ಯಾಟ್ರಲ್ ಟ್ರಯಾಂಗಲ್ ಫೈಂಡ್ ಔಟ್ ಮಾಡೋದು ಏನು ಹೇಳ್ಕೊಟ್ಟೆ? Root three divided by four A square ಬರೆದ್ರೆ ನಿಮ್ಗೆ ಹಾಫ್ ಮಾರ್ಕ್ ಸಿಕ್ತು. ಈಗ ಏನೈತಿ ಇಲ್ಲಿ? Area of the equilateral triangle ಎಷ್ಟೈತಿ? ಈ ಕ್ವಶನ್ ಕೊಟ್ಟಿದ್ದು thirty six into root three is equal to root three D A square divided by four. ಈ ರೂಟ್ ತ್ರೀ ಈ ರೂಟ್ ತ್ರೀ ಕ್ಯಾನ್ಸಲ್ ಆಯ್ತು. A square is equal to thirty six into four ಬಂತು. A square is equal to thirty six four za one forty four. A square ಹೋಗ್ಬೇಕಂದ್ರೆ ಇಲ್ಲಿ ಸ್ಕ್ವೇರ್ ರೂಟ್ ಹಾಕ್ಬೇಕು. Square root of one forty four ಅಂದ್ರೆ ಟ್ವೆಲ್ವ್, ಹನ್ನೆರಡಕ್ಕೆ ಟ್ವೆಲ್ ಟ್ವೆಲ್ za one forty four. ನೋಡಿ, next radius of the circle ಏನು ಮಾಡ್ಕೋಬೇಕು? Radius of the circle is equal to A divided by two. Twelve A ಅಂದ್ರೆ twelve divided by two, two one za two six za is equal to six centimeter. Area of the shaded region is equal to area of the circle minus area of the sector O P Q.
Area of the circle is a five r square. Area of the sector is a theta divide by three sixty into pi r square. Pi pi r ಸ್ಕ್ವೇರ್ನ common ತೆಗಿರಿ, ಇಲ್ಲಿ ಉಳಿದಿದ್ದೇನು one minus sixty divide theta. Theta value ಎಷ್ಟು? Sixty divided by three sixty. Zero zero cancel ಆಯಿತು. Six one za six six za thirty six. Pi r square is equal to one into one one divided by six one. ನೋಡಿರಿ, ಪೈ ಆರ್ ಸ್ಕ್ವೇರ್, ಪೈ ಅಂದರೆ ಎಷ್ಟೈತಿ ಯಾವಾಗೂ value? Pi is twenty two divide by seven. R square ಅಂದ್ರೆ ಸಿಕ್ಸ್ ಸ್ಕ್ವೇರ್. ಇಲ್ಲೇ ಎಲ್ ಸಿ ಎಮ್ ತೆಗೆದ್ರೆ ಸಿಕ್ಸ್ ಬರ್ತೈತಿ. ಸಿಕ್ಸ್ ಒನ್ ಜಾ six minus one divided by six. Next twenty two divide by seven as it is ಇಡ್ರಿ. ಸಿಕ್ಸ್ ಸ್ಕ್ವೇರ್ ಐತಲ್ಲ, ಇದನ್ನ ಸಿಕ್ಸ್ ಇಂಟು ಸಿಕ್ಸ್ ಬರೀರಿ. Six minus one is a five divided by six. ಈ ಸಿಕ್ಸ್ ಈ ಸಿಕ್ಸ್ ಕ್ಯಾನ್ಸಲ್ ಆಯ್ತು. ಟ್ವೆಂಟಿ ಟೂಕ್ಕೆ ಇಂಟು ಸಿಕ್ಸ್ ಮಾಡಿರಿ, ಬಂದಿದ್ದ ಆನ್ಸರ್ಗೆ ಇಂಟು ಫೈವ್ ಮಾಡಿದ್ರೆ six sixty divided by seven. Next area of the shaded region A is equal to ಇವೆರಡು ಕ್ಯಾನ್ಸಲ್ ಮಾಡಿದ್ರೆ A is equal to ninety four point two centimeter square. ಈ ರೀತಿ ಟೂ ತ್ರೀ ಮಾರ್ಕ್ಸಿನ ಕ್ವಶನ್ ನೋಡ್ರಿ. ತ್ರೀ ಮಾರ್ಕ್ಸಿಗೆ ಕೇಳಿದ್ರು, ಟೂ ಮಾರ್ಕ್ಸಿಗೆ ಕೇಳಿದ್ರು, ಒನ್ ಮಾರ್ಕ್ಸಿನ ಟೂ ಕ್ವಶನ್ ಕೇಳಿದ್ರು. ಎಷ್ಟಾದ್ರು ನೋಡ್ರಿ, ನೀವೇ ಲೆಕ್ಕ ಹಾಕ್ರಿ. ಎಷ್ಟು ಇಂಪಾರ್ಟೆಂಟ್ ಇದು ಈ ಸ ಇದೊಂದು ಕಾನ್ಸೆಪ್ಟ್ ಅನ್ನೋದನ್ನು ನೀವು ತಿಳ್ಕೊ ತಿಳ್ಕೊರಿ. ನೆಕ್ಸ್ಟ್ ನೋಡ್ರಿ ನೋಡ್ರಿ ಅರ್ಧ ಗೋಳಾಕಾರ ಅರ್ಧ ಗೋಳಾಕಾರದ ವೃತ್ತಪಾದದ ಮೇಲೆ ಒಂದು ಶಂಕು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮರದ ಒಂದು ಮರದ ಘನ ಆಟಿಕೆಯನ್ನು ತಯಾರಿಸಲಾಗಿದೆ. ಶಂಕುವಿನ ಪಾದದ ವಿಸ್ತೀರ್ಣವು thirty eight point five centimeter square ಮತ್ತು ಆಟಿಕೆಯ ಒಟ್ಟು ಎತ್ತರ ಫಿಫ್ಟೀನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಆದರೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲವನ್ನು ಕಂಡುಹಿಡಿಬೇಕು. ನೋಡ್ರಿ, ಈ ರೀತಿ ಡಯಾಗ್ರಾಮ್ ಕೊಟ್ಟಾರ, ಹೌದಾ? ಇದು ಫಿಫ್ಟೀನ್ ಪಾಯಿಂಟ್ ಫೈವ್ ಸೆಂಟಿಮೀಟರ್ ಐತಿ. ನೋಡ್ರಿ, ಯಾವ ರೀತಿ ಮಾಡ್ಬೇಕು ಇದನ್ನ ನೋಡ್ರಿ. ಶಂಕುವಿನ ಪಾದದ ವಿಸ್ತೀರ್ಣ ಎಷ್ಟು ಕೊಟ್ಟಾರ್ರಿ ಅವರು? ಶಂಕುವಿನ ಪಾದದ ವಿಸ್ತೀರ್ಣ ಎಷ್ಟು ಕೊಟ್ಟಾರ ಕ್ವಶನ್ ಒಳಗೆ? Thirty eight point five centimeter square. ಹಂಗಂದ್ರೆ ಶಂಕುವಿನ ಪಾದ ಯಾವಾಗೂ ಏನಿರ್ತೈತಿ? ಯಾವ ಆಕಾರದಾಗ ಇರ್ತೈತಿ? ವೃತ್ತಾಕಾರದಾಗ ಇರ್ತೈತಿ. ಹಂಗಂದ್ರೆ ವೃತ್ತದ ವಿಸ್ತೀರ್ಣನ ಶಂಕುವಿನ ಪಾದದ ವಿಸ್ತೀರ್ಣ. ಶಂಕುವಿನ ಪಾದದ ವಿಸ್ತೀರ್ಣ ಯಾವಾಗ ಎಷ್ಟು? Pi r square. Thirty eight point is equal to thirty eight point five centimeter square. Pi ಅಂದರೆ ಇಪ್ಪತ್ತೆರಡು ಭಾಗಲೆ ಏಳು, ಆರ್ ಸ್ಕ್ವೇರ್ ಆರ್ ಸ್ಕ್ವೇರ್ ಹಂಗೆ ಬರೀರಿ, into is equal to thirty eight point five. R square is equal to ಇದು ಎರಡು ಇಲ್ಲಿ ಗುಣಾಕಾರ ಆಕೈತಿ, ಇದು ಇಪ್ಪತ್ತೆರಡಕ್ಕೆ ಭಾಗ ಗುಣಾಕಾರ ಐತಿ, ಈ ಕಡೆ ಬಂದ್ರೆ ಏನಾಕೈತಿ? ಭಾಗಾಕಾರ. ಅದಕ್ಕೆ thirty eight point five into seven divided by twenty two. ನೋಡಿರಿ, ಇದನ್ನೆಲ್ಲಾನು ಕ್ಯಾನ್ಸಲ್ ಮಾಡಿದ್ರೆ ಆರ್ is equal to ಎಷ್ಟು ಬರ್ತೈತಿ? Three point five centimetre. ಈಗ ನಮ್ಗೆ ಆರ್ ರೇಡಿಯಸ್ ಸಿಕ್ತು, ಹೌದಾ? ಈಗ ನಮ್ಗೆ ಶಂಕುವಿನ ಎತ್ತರ ಶಂಕುವಿನ ಎತ್ತರ ಏನಾಕೈತಿ? ಆಟಿಕೆಯ ಎತ್ತರದೊಳಗೆ, ಈ ಫುಲ್ ಆಟಿಕೆಯ ಎತ್ತರದೊಳಗೆ ನಾವು ಅರ್ಧಗೋಳದ ಎತ್ತರವನ್ನು ಮೈನಸ್ ಮಾಡಿಬಿಟ್ರೆ ನಮ್ಗೆ ಶಂಕುವಿನ ಎತ್ತರ ಸಿಗ್ತೈತಿ. ಶಂಕುವಿನ ಎತ್ತರ ಅಂದ್ರೆ ಫುಲ್ ಆಟಿಕೆಯ ಫುಲ್ ಆಟಿಕೆಯ ಎತ್ತರದೊಳಗೆ ಅರ್ಧಗೋಳದ ಎತ್ತರವನ್ನು ಮೈನಸ್ ಮಾಡಿರಿ. ಆಟಿಕೆಯ ಎತ್ತರ ಎಷ್ಟೈತಿ? ಹದಿನೈದು ಪಾಯಿಂಟ್ ಐದು. ನೋಡಿರಿ, ಹದಿನೈದು ಪಾಯಿಂಟ್ ಐದು. ಅರ್ಧಗೋಳದ ಎತ್ತರ three point five. Fifteen point five minus three point five ಅಂದರೆ h is equal to Two centimetre square. ನೋಡಿರಿ, ಶಂಕುವಿನ ಓರೆ ಎತ್ತರ ಕಂಡುಹಿಡಿಯೋ ಸೂತ್ರ ನಾನು ಚಾರ್ಟ್ ಒಳಗೂ ಬರ್ದೇನಿ ರೀ. ಶಂಕುವಿನ ಓರೆ ಎತ್ತರ ಕಂಡುಹಿಡಿಯೋ ಸೂತ್ರ L square is equal to H square plus R square. H square ಅಂದ್ರೆ twelve square plus three point five square. H twelve twelve ಹನ್ನೆರಡು ಒಂದೂರ ನಲ್ವತ್ನಾಲ್ಕು, ಮೂರು ಬಿಂದು ಐದಕ್ಕೆ ಮೂರು ಬಿಂದು ಐದರಲ್ಲಿ ಗುಣಿಸಿದ್ರೆ ಹನ್ನೆರಡು ಬಿಂದು ಐದು. ಇವೆರಡು ಪ್ಲಸ್ ಮಾಡಿದ್ರೆ ಹದಿನೈದು ಬಿಂದು ಒಂದೂರ ಐವತ್ತಾರು ಬಿಂದು ಇಪ್ಪತ್ತೈದು. ಇದು ಸ್ ಇಲ್ಲೇ ಎಲ್ ಸ್ಕ್ವೇರ್ ಐತಿ. ಎಲ್ ಸ್ಕ್ವೇರ್ ಹೋಗಿ ಎಲ್ ಹಾಕ್ಬೇಕಂದ್ರೆ ಇದಕ್ಕೆ ಸ್ಕ್ವೇರ್ ರೂಟ್ ಹಾಕಬೇಕು. ಸ್ಕ್ವೇರ್ ರೂಟ್ ಆಫ್ ಒಂದೂರ ಐವತ್ತಾರು ಬಿಂದು ಇಪ್ಪತ್ತೈದು. ಒಂದೂರ ಐವತ್ತಾರು ಬಿಂದು ಇಪ್ಪತ್ತೈದರ ವರ್ಗ ಎಷ್ಟಾಕೈತಿ? ಹನ್ನೆರಡು ಬಿಂದು ಐದು. ನೋಡಿರಿ, ಈ ರೀತಿ ಮಾಡಿದ್ರೆ ನಮ್ಗೆ ಶಂಕುವಿನ ಓರೆ ಎತ್ತರ ಸಿಕ್ತು. ಆದ್ರೆ ನಮ್ಗೆ ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬೇಕಂದ್ರೆ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಮಾಡ್ಬೇಕು. ಶಂಕುವಿನ ಪಾರ್ಶ್ವ ಮೇಲ್ಮೈ ನೋಡ್ರಿ, ಎಷ್ಟು ಇಂಪಾರ್ಟೆಂಟ್ ಕ್ವಶನ್, ಎಷ್ಟು ಸ್ಟೆಪ್ಸ್ ಅದಾವು. ಇದನ್ನು ನಾವು ಒಂದು ಬಿಟ್ಟು ಎರಡು ಸಲ ವಿಡಿಯೋನ ಮತ್ತೆ ರಿಪೀಟ್ ಮಾಡ್ಕೊಂಡು ನೋಡ್ರಿ, ಅಂದ್ರೆ ಅಂಡರ್ಸ್ಟ್ಯಾಂಡ್ ಆಕೈತಿ. ಇವ್ರು ಏನೇ ಹೇಳ್ಕೊಂತ ಹೊಂಟ್ಬಿಟ್ಟಾರಪ್ಪ ಉದ್ದಕ್ಕೆ ಅನ್ನಂಗೆ ಆಕೈತಿ. ನೋಡ್ರಿ, ಶಂಕುವಿನ ಪಾ ಎಲ್ಲ ಸೂತ್ರನೂ ನೀವು ಪಹೆಟ್ ಪರ್ ಎಕ್ಸಾಮ್ ಬರೆದ್ರೆ ನೀವು ಪರ್ಫೆಕ್ಟ್ ಮಾಡ್ಕೊಳಬೇಕ್ರಿ. ನೋಡ್ರಿ, ಇಲ್ಲಿ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪೈ ಆರ್ ಅಲ್ಲಿ ಪ್ಲಸ್ ಅರ್ಧ ಗೋಳದ ನೋಡ್ರಿ, ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನು ಹೇಳ್ಕೊಟ್ಟಿನಿ? Two pi R square. ಈಗ ಪೈ ಆರ್ ಪೈ ಆರ್ ಏನು ಮಾಡ್ಕೋರಿ, ಕಾಮನ್ ತಗೋರಿ. ಇಲ್ಲಿ ಉಳಿದಿದ್ದೇನು ಎಲ್, ಇಲ್ಲಿ ಉಳಿದಿದ್ದೇನು ಟು ಆರ್. ಈಗ ಪೈ ಅಂದರೆ ಇಪ್ಪತ್ತೆರಡು ಭಾಗಲೆ ಏಳು, ಆರ್ ಅಂದ್ರೆ ಮೂರು ಬಿಂದು ಐದು ಇಂಟು ಎಲ್ ಅಂದರೆ ಎಷ್ಟೈತಿ? ಹನ್ ಒನ್ನೂರ ನೋಡ್ರಿ, ಎಲ್ ಅಂದ್ರೆ ಒನ್ನೂರ ಇಪ್ಪತ್ತೈದು ಪ್ಲಸ್ ಎರಡು ಇಂಟು ಆರ್ ಅಂದ್ರೆ ಮೂರು ಬಿಂದು ಐದು. ಇದನ್ನೆರಡು ಕಡ್ತಾ ಹೊಡೆದ್ರೆ ಜೀರೋ ಬಿಂದು ಐದು ಬಂತು. ಇಪ್ಪತ್ತೆರಡಕ್ಕೆ ಈಗೇನು ಮಾಡೋನು, ಈ ಇಪ್ಪತ್ತೆರಡಕ್ಕೆ ಜೀರೋ ಬಿಂದು ಐದರಲ್ಲಿ ಗುಣಿಸಿದ್ರೆ ಎಷ್ಟಾಕೈತಿ? ಹನ್ನೊಂದು. ಈಗ ಇದನ್ನು ಒನ್ನೂರ ಇಪ್ಪತ್ತೈದು ಪ್ಲಸ್ ಇವೆರಡು ಮೂರು ಪಾಯಿಂಟ್ ಐದಕ್ಕೆ ಇಂಟು ಎರಡು ಮಾಡಿದ್ರೆ ಎಷ್ಟು ಬರ್ತೈತಿ? ಏಳು. ಇವೆರಡನ್ನು ಕೂಡಿಸಿದ್ರೆ ಹತ್ತೊಂಬತ್ತು ಬಿಂದು ಐದು. ಈಗ ಇದನ್ನು ಇವೆರಡು ಗುಣಾಕಾರ ಮಾಡಿದರೆ ಎಷ್ಟು ಬರ್ತೈತಿ? ಆಟಿಕೆಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಷ್ಟು ಬಂತು? ಎರಡು ನೂರ ಹದಿನಾಲ್ಕು ಬಿಂದು ಐದು ಸೆಂಟಿಮೀಟರ್ ಸ್ಕ್ವೇರ್. ಈಗ ನಮ್ಗೆ ಆಟಿಕೆಯ ಘನಫಲ ಕಂಡುಹಿಡಿಬೇಕು. ನೋಡ್ರಿ, ಆಟಿಕೆಯ ಘನಫಲ ಐದು ಮಾರ್ಕ್ಸಿಂದ ಇಂಪಾರ್ಟೆಂಟ್ ಕ್ವಶನ್. ಕ್ಷೇತ್ರ ಗಣಿತದೊಳಗೆ ಐದು ಮಾರ್ಕ್ಸಿನ ಕ್ವಶನ್ ಭಾಳ ಕೇಳ್ತಾರೆ. ಆಟಿಕೆಯ ಘನಫಲ, ಆಟಿಕೆಯ ಘನಫಲ ಅಂದ್ರೆ ಶಂಕುವಿನ ಘನಫಲದೊಳಗೆ ಪ್ಲಸ್ ಅರ್ಧ ಗೋಳದ ಘನಫಲವನ್ನು ಕೂಡಿಸ್ಬೇಕು. ಶಂಕುವಿನ ಘನಫಲ ಕಂಡುಹಿಡಿಯೋ ಸೂತ್ರ one by three pi r square h. ಅರ್ಧ ಗೋಳದ ಘನಫಲ ಎಷ್ಟೈತಿ? Two by three pi r cube. One by three pi r ಸ್ಕ್ವೇರ್ನ common ತೆಗಿರಿ. ಇಲ್ಲಿ ಉಳಿದಿದ್ದೇನು ಎಚ್, ಇಲ್ಲಿ ಉಳಿದಿದ್ದೇನು ಪ್ಲಸ್ ಟು ಆರ್. ಈ one by three one by three ಹಂಗೆ ಇಡ್ರಿ. ಪೈ ಅಂದರೆ ಇಪ್ಪತ್ತೆರಡು ಭಾಗಲೆ ಏಳು, ಆರ್ ಅಂದ್ರೆ ಮೂರು ಬಿಂದು ಐದು ಇಂಟು ಆರ್ ಸ್ಕ್ವೇರ್ ಐತಲ್ಲ, ಅದಕ್ಕೆ ಮೂರು ಬಿಂದು ಐದು ಇಂಟು ಮೂರು ಬಿಂದು ಐದು ಇಂಟು ಬ್ರ್ಯಾಕೆಟ್ ಒಳಗೆ ಎಚ್ ಅಂದ್ರೆ ಹನ್ನೆರಡು ಪ್ಲಸ್ ಟೂಕ ಟು ಆ್ಯಸ್ it is ಇಡ್ರಿ, ಇಂಟು ಆರ್ ಅಂದ್ರೆ ತ್ರೀ ಪಾಯಿಂಟ್ ಫೈವ್. ಈಗ ಈ ಏಳರಲ್ಲಿ ಇದಕ್ಕೆ ಕಡ್ತಾ ಹೊಡೆದ್ರೆ ಎಷ್ಟು ಬರ್ತೈತಿ? ಜೀರೋ ಬಿಂದು ಐದು. ಇಪ್ಪತ್ತೆರಡಕ್ಕೆ ಇಂಟು ಜೀರೋ ಬಿಂದು ಐದು ಮಾಡಿ ಇಂಟು ಮೂರು ಬಿಂದು ಐದು ಮಾಡಿದ್ರೆ ಮೂವತ್ತೆಂಟು ಬಿಂದು ಐದು. ಭಾಗಲೆ ಮೂರಕ್ಕೆ ಮೂರು ಹಂಗೆ ಇಡ್ರಿ. ಈ ಹನ್ನೆರಡಕ್ಕೆ ಹನ್ನೆರಡು ಹಂಗೆ ಇಟ್ಕೊಂಡು ಮೂರು ಬಿಂದು ಐದಕ್ಕೆ ಎರಡರಲ್ಲೇ ಗುಣಿಸಿದ್ರೆ ಏಳು ಬರ್ತೈತಿ.
ನೋಡ್ರಿ, ನೆಕ್ಸ್ಟ್ ಸ್ಟೆಪ್ ಒಳಗೆ ಏನು ಮಾಡಬೇಕು? ಮೂವತ್ತೆಂಟು ಬಿಂದು ಐದು ಹಂಗೆ ಇಡ್ರಿ. ಹನ್ನೆರಡಕ್ಕೆ ಏಳು ಕೂಡಿಸಿದ್ರೆ ಎಷ್ಟು ಬರ್ತೈತಿ? ಹತ್ತೊಂಬತ್ತು ಭಾಗಲೇ ಮೂರು. ಇವೆರಡು ಮೂವತ್ತೆಂಟು ಬಿಂದು ಐದಕ್ಕೆ ಇಂಟು ಯೋ ಹತ್ತೊಂಬತ್ತು ಮಾಡಿದ್ರೆ ಎಷ್ಟು ಬರ್ತೈತಿ? ಏಳ್ನೂರ ಮೂವತ್ತೊಂದು ಬಿಂದು ಐದು ಭಾಗಲೇ ಮೂರು. ಇವೆರಡನ್ನೂ ಕಡ್ತಾ ಹೊಡೆದ್ರೆ ಎರಡು ನೂರ ನಲ್ವತ್ತ್ಮೂರು ಬಿಂದು ಎಂಟು. ಈಗ ಆಟಿಕೆ ನಮ್ಮ ಘನಫಲ ಎಷ್ಟು ಬಂತು? ಎರಡು ನೂರ ನಲ್ವತ್ತ್ಮೂರು ಪಾಯಿಂಟ್ ಎಂಟು ಸೆಂಟಿಮೀಟರ್ ಕ್ಯೂಬ್. ಇದು ಟೋಟಲ್ ನಿಮ್ಗೆ ಐದು ಮಾರ್ಕ್ಸಿನ ಕ್ವಶನ್, ವೆರಿ ಇಂಪಾರ್ಟೆಂಟ್ ಕ್ವಶನ್. ಇದನ್ನು ಒಂದು ಬಿಟ್ಟು ಎರಡು ಸಲ ಸ್ಟೆಪ್ಸನ್ನ ಮಾಡ್ಕೊಂತ ಹೋಗ್ರಿ, ಅಂದ್ರೆ ನಿಮ್ಗೆ ತಿಳಿತೈತಿ. ನೋಡಿರಿ, a wooden a wooden solid toy is made by mounting a cone a cone on the circular base of the hemisphere as shown in the figure. If the area of the base of the cone is thirty-eight point five centimeter square and the total height of the toy is fifty, fifteen point five centimeter, then find the total surface area and the volume of the toy. ನೋಡ್ರಿ, ಟೋಟಲ್ ಸರ್ಫೇಸ್ ಏರಿಯಾ ಮತ್ತು ವಾಲ್ಯೂಮ್ ಆಫ್ the toy ಮಾಡಬೇಕು. ಇದನ್ನು ಈಗಾಗಲೇ ಡೀಟೇಲ್ ಆಗಿ ನಿಮಗೆ ಈ ಕನ್ನಡ ಮೀಡಿಯಮ್ ಹೇಳೋ ಮುಂದೆ ಎಕ್ಸ್ಪ್ಲೇನ್ ಮಾಡೀನಿ. ಈಗ ಹಂಗೆ ಸಿಂಪ್ಲಿಫೈ ಹೇಳ್ತೀನಿ ನೋಡ್ರಿ. Area of the base of the cone, area of the base of the cone ಎಷ್ಟು ಕೊಟ್ಟಾರ? Thirty eight point five centimeter square. Area of the base ಏನಿರ್ತೈತಿ? Circle, circular ಇರ್ತೈತಿ. ಅದಕ್ಕೆ ಸರ್ಕಲದ್ದು ಏನು area of the area of the ಐತಲ್ಲ, ಏರಿಯಾ ಆಫ್ the circle ಏನಿರ್ತೈತಲ್ಲ ಅದನ್ನು ಇಲ್ಲಿ ಬರೀಬೇಕು. Area of circle is pi r square is equal to thirty eight point five. ತ pi value th twenty two divide by seven into r square ಹಂಗೆ ಇಡ್ರಿ, ಥರ್ಟಿ ಏಯ್ಟ್ ಪಾಯಿಂಟ್ ಟು. ಈಗ ಆರ್ ವ್ಯಾಲ್ಯೂ ನಮ್ಗೆ ಎಷ್ಟು ಬಂತು? Three point five. Height of the cone is equal to height of the toy minus height of the hemisphere ಮಾಡಬೇಕು. ಹೈಟ್ ಆಫ್ the toy ಎಷ್ಟೈತಿ? Fifteen point five minus height of the hemisphere three point five. ಎರಡು ಮೈನಸ್ ಮಾಡಿದ್ರೆ ಎಚ್ is equal to ಎಷ್ಟು ಬಂತು ನಮ್ಗೆ? ಎಚ್ ವ್ಯಾಲ್ಯೂ ಎಷ್ಟು ಬಂತು? Two. Next slant height of the cone is equal to L square is equal to H square plus R square. L is a twelve square my plus three point five square. ಇದು ಸ್ಕ್ವೇರ್ ಮಾಡಿ ಎಲ್ಲ ಸಿಂಪ್ಲಿಫಿಕೇಷನ್ ಮಾಡಿದ್ರೆ ನಮ್ಗೆ L is equal to twelve point five. Next T S A of the toy is equal to total surface area is equal to curved surface area of the cone plus curved surface of the hemisphere. Curved surface area of the cone ಎಷ್ಟೈತಿ? Pi r L. Curved surface area of the hemisphere two pi r square. ಇಲ್ಲಿ ಪೈ ಆರ್ ಕಾಮನ್ ತೆಗೀರಿ, ಎಲ್ ಬ್ರ್ಯಾಕೆಟ್ ಒಳಗೆ ಎಲ್ ಪ್ಲಸ್ ಟು ಆರ್ ಉಳೀತು. ಈಗ ಇದು ವ್ಯಾಲ್ಯೂ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫಿಕೇಷನ್ ಮಾಡಿದ್ರೆ two one four point five centimeter square. Next volume of the toy. Volume of the toy is equal to volume of a cone plus volume of the hemisphere. Volume of the cone ಹೆಂಗೆ ಫೈಂಡ್ ಔಟ್ ಮಾಡ್ತೀರಿ? One by three pi r square h. Volume of the hemisphere is a two by three pi r cube. ಇದ್ರೊಳಗೆ ಎಲ್ಲ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿ ಸಿಂಪ್ಲಿಫಿಕೇಷನ್ ಮಾಡಿದ್ರೆ ವಾಲ್ಯೂಮ್ ಆಫ್ the toy ಎಷ್ಟು ಬರ್ತೈತೆ ಅಂದ್ರೆ two forty three point eight centimeter cube. ನೋಡಿರಿ, ಇದ್ರೊಳಗೆ ಮತ್ತೆ ನಿಮ್ಗೆ ಏನೇ ಡೌಟ್ ಇದ್ದರೂ ನೀವು ನನಗೆ ಕಮೆಂಟ್ಸ್ ಬಾಕ್ಸ್ನಾಗ ಕಮೆಂಟ್ಸ್ ಹಾಕ್ರಿ, ನಾನು ನಿಮ್ಗೆ ಆನ್ಸರ್ ಕೊಡ್ತೀನಿ. ನಿನ್ನೆ ಇದ್ರೊಳಗೆ ಮತ್ತೆ ಶಂಕುವಿನ ಭಿನ್ನಕದ ಮೇಲೆ ನಿನ್ನೊಬ್ಬರು ವಿದ್ಯಾರ್ಥಿ ಕೇಳಿದರು. ಇದನ್ನು ನಾನು ನೆಕ್ಸ್ಟ್ ಕ್ಲಾಸ್ನಾಗ ಶಂಕುವಿನ ಭಿನ್ನಕದ ಮೇಲೆ ಮತ್ತೆ ಯಾವ್ಯಾವ ರೀತಿ ಕ್ವಶನ್ಸ್ ಕೇಳ್ತಾರೆ ಅನ್ನೋದು ಹೇಳ್ತೀನಿ. ಇವತ್ತು ನಾನು ಮೇನ್ಲಿ ಕ್ಷೇತ್ರ ಗಣಿತದೊಳಗೆ ಯಾವ್ಯಾವ ರೀತಿ ಕ್ವಶನ್ಸ್ ಬರ್ತಾವು ಮತ್ತು ಎಷ್ಟು ಇಂಪಾರ್ಟೆಂಟ್ ಕ್ಷೇತ್ರ ಕ್ಷೇತ್ರ ಗಣಿತ ಅನ್ನೋದನ್ನು ನಿಮ್ಗೆ ಇವತ್ತು ನೋಡಿರಿ ವಿತ್ ಪ್ರೂಫ್ ನಾ ತೋರ್ಸೀನಿ. ಒಂದೇ ಬರೀ ಎರಡು ಸಾವಿರದ ಇಪ್ಪತ್ತ್ಮೂರೊಳಗೆ ಕ್ವಶನ್ ಪೇಪರ್ ಒಳಗೆ ಕೊಟ್ಟಿದ್ದು ಕ್ವಶನ್ಸ್ ಅಷ್ಟೇ ನಾ ಇವತ್ತು ಮಾಡ್ಸೀನಿ ನಿಮ್ಗೆ. ನೋಡಿರಿ ಎಷ್ಟು ಕ್ವಶನ್ಸ್, ಎಷ್ಟು ಇಂಪಾರ್ಟೆಂಟ್ ಚಾಪ್ಟರ್ ಅನ್ನೋದನ್ನು ನೀವು ಅರ್ಥ ಮಾಡ್ಕೋರಿ. ಇದಕ್ಕೆ ಒಂದು ಬಿಟ್ಟು ಎರಡು ಸಲ ಈ ವಿಡಿಯೋ ನೋಡಿ. ಇದ್ರೊಳಗೆ ಯಾವ ಯಾವ್ಯಾವ ಸೂತ್ರ ನಾ ಏನು ಲಿಸ್ಟ್ ಮಾಡಿಕೊಟ್ಟೇನಿಲ್ಲ ಅದನ್ನಷ್ಟು ಒಂದು ಕಡೆ ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿ ಒಟ್ಟು ಕ್ಷೇತ್ರದೊಳಗೆ ಕ್ಷೇತ್ರ ಗಣಿತದೊಳಗೆ ಯಾವ ಲೆಕ್ಕನೂ ಮಿಸ್ ಮಾಡ್ಲಾರ್ದಂಗೆ ಬರ್ರಿ. ಹ್ಞೂ ಆಯ್ತು, ನನ್ನ ಕ್ಲಾಸ್ ನಿಮ್ಗೆ ಎಲ್ಲರಿಗೂ ಲೈಕ್ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ನಿಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. Thank you.